ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಈ ಒಂದು ಬೆಳ್ಳುಳ್ಳಿಯನ್ನು ಉಪಯೋಗಿಸಿಕೊಂಡು ಈ ಒಂದು ಪೂಜೆಯನ್ನು ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಆಗಿರುವಂತಹ ಯಾವುದೇ ಕೆಟ್ಟ ಶಕ್ತಿ ಪ್ರವೇಶ ಮಾಡಿದ್ದರೂ, ನಿಮ್ಮ ದೇಹದಲ್ಲಾಗಿರಬಹುದು ಅಥವಾ ನಿಮ್ಮ ಮನೆಯಲ್ಲಾಗಿರಬಹುದು, ಯಾವುದೇ ಕೆಟ್ಟ ದೃಷ್ಟಿ ಅಥವಾ ಕೆಟ್ಟ ಶಕ್ತಿ ಪ್ರವೇಶ ಮಾಡಿದ್ದರೆ ಈ ರೀತಿ ಮಾಡಿಕೊಳ್ಳಿ. 2 ಬೆಳ್ಳುಳ್ಳಿ ಎಸಳನ್ನು ತೆಗೆದುಕೊಂಡು ಮಾಡುವುದರಿಂದ ನಿಮಗೆ ಅಂಟಿರುವಂತಹ ದುಷ್ಟಶಕ್ತಿ ನಿವಾರಣೆ ಆಗುತ್ತದೆ. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಟಚ್ ಮಾಡಿ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ GN Bhat ಅವರನ್ನು ಸಂಪರ್ಕಿಸಿ. ನಿಮಗೇನಾದರೂ ಇದ್ದಕ್ಕಿದ್ದಾಗೆ ತಲೆ ತಿರುಗುತ್ತಿದ್ದರೆ ಅಥವಾ ಯಾವುದೋ ದುಷ್ಟಶಕ್ತಿ ಮೈಮೇಲೆ ಬಂದ ಹಾಗೆ ನೀವು ನಿದ್ರಿಸುತ್ತಿದ್ದರೆ ಅಥವಾ ತಲೆ ತೂಗಾಡುತ್ತಾ ಇದ್ದರೆ ಈ ಬೆಳ್ಳುಳ್ಳಿಯನ್ನು ನಿಮ್ಮ ಕೈಯಲ್ಲಿ ಹಿಡಿದುಕೊಳ್ಳಿ ಅಥವಾ ನಿಮ್ಮ ಪರ್ಸಿನಲ್ಲಿ ಹಾಕಿಕೊಳ್ಳಿ. ಯಾವುದೇ ಕೆಟ್ಟ ಶಕ್ತಿ ನಿಮ್ಮ ಮೇಲೆ ಪರಿಣಾಮವನ್ನು ಬೀರಿದ್ದರೆ ಈ ಬೆಳ್ಳುಳ್ಳಿ ಸಹಾಯದಿಂದ ಅದು ಹೊರಟು ಹೋಗುತ್ತದೆ. ಅಥವಾ ಈ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಜಗಿದು ನುಂಗಿಬಿಡಿ. ಈ ರೀತಿ ಮಾಡಿ ನೋಡಿ. ಅಥವಾ ನಿಮಗೇನಾದರೂ ಆ ಕೆಟ್ಟ ದುಷ್ಟಶಕ್ತಿ ಶಾಶ್ವತವಾಗಿ ನಿಮ್ಮಿಂದ ದೂರವಾಗಬೇಕು ಎಂದರೆ ನಮ್ಮ GN Bhat ಅವರನ್ನು ಸಂಪರ್ಕಿಸಿ. ಈ ಬೆಳ್ಳುಳ್ಳಿಯನ್ನು ಬೇಕು ಅರಿಶಿನ ದಾರದಲ್ಲಿ ಈ 2 ಬೆಳ್ಳುಳ್ಳಿಗಳನ್ನು ಕಟ್ಟಿಕೊಂಡು ತೆಗೆದುಕೊಂಡು ಹೋಗಿ ಸ್ಮಶಾನದಲ್ಲಿ ಯಾವುದಾದರೂ ಒಂದು ಮರಕ್ಕೆ ಕಟ್ಟಿಬಿಡಿ. ಇದರಿಂದ ದುಷ್ಟಶಕ್ತಿ, ಕೆಟ್ಟ ಶಕ್ತಿ ಯಾವುದೇ ಇದ್ದರೂ ನಿರ್ಮೂಲನೆ ಆಗುತ್ತದೆ. ಇದರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿಯನ್ನು GN Bhat ಅವರು ಕೊಡುತ್ತಾರೆ. ಧನ್ಯವಾದಗಳು.